Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಒಂದು ಐದಾರು ಬ್ಲೌಸ್ ಇರುತ್ತೆ, ಒಂದೇ ಸಲ ಕಟಿಂಗ್ ಮಾಡಬೇಕು. ಒಂದು ಎರಡು ಬ್ಲೌಸ್ ಕಟ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿರ್ತೀರ, ಮತ್ತೆ ಅಳತೆ ತೊಗೊಂಡು ಕಟಿಂಗ್ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆವಾಗ ಅಂಥ ಟೈಮಲ್ಲಿ ಯಾವ ರೀತಿ ಈಸಿಯಾಗಿ ಕಟಿಂಗ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಇದು ರಾಮ ಗ್ರೀನ್ ಬ್ಲೌಸ್ ಬಂದುಬಿಟ್ಟು ಆಲ್ರೆಡಿ ಫಸ್ಟೇ ಕಟಿಂಗ್ ಮಾಡಿಟ್ಟಿದ್ದೆ. ಅವ್ರಿಗೆ ಒಂದೆರಡು ಬ್ಲೌಸ್ ಹೊಲಿದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿರೋದು, ಇನ್ನೂ ಒಂದು ಹೊಲಿಬೇಕು ಅಂದ್ಬಿಟ್ಟು. ಇವಾಗ ಅದನ್ನೇ ಇವಾಗ ಇನ್ನೂ ಒಂದು ನಾಲ್ಕು ಬ್ಲೌಸ್ ತೊಗೊಂಡಿದ್ದೀನಿ. ಒಟ್ಟು ಅವ್ರದ್ದು ಹತ್ತು ಬ್ಲೌಸ್ ಇದೆ. ಅವರು ಕಾಲೇಜಿಗೆ ಹೋಗೋಕ್ಕೆ ಬೇಕು ಅಂತ ಹೇಳಿದರು. ಅದರಲ್ಲಿ ಇವಾಗ ಐದು ತೊಗೊಂಡೆ. ಐದರಲ್ಲಿ ಒಂದು ಬೋಟ್ ನೆಕ್ ಕೇಳ್ಬಿಟ್ಟಿದ್ದಾರೆ, ಹಂಗಾಗಿ ನಾಲ್ಕು ಮಾತ್ರ ತೊಗೊಂಡಿದ್ದೀನಿ. ನಾಲ್ಕನ್ನ ಒಂದೇ ಅಳತೆಗೆ ಇಟ್ಟಿದ್ದೀನಿ. ನೆಕ್ ಮಾತ್ರ ಚೇಂಜ್ ಮಾಡ್ತೀನಿ, ಇನ್ನೇನು ಮಾಡಲ್ಲ. ನೆಕ್ಕುಗಳು ಬೇರೆ ಬೇರೆ, ಸ್ವಲ್ಪ ಸ್ಕ್ವಯರು, ಬಾಕ್ಸು, ವಿ ನೆಕ್ಕು ಆ ಥರ ಚೇ ಸ್ವಲ್ಪ ಚೇಂಜ್ ಮಾಡಿ ಸ್ಟಿಚ್ ಮಾಡ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ಮಾಮೂಲಿ ಮೆಜ ಮೆಜರ್ಮೆಂಟ್ ಇರುತ್ತೆ, ಉದ್ದ ಸ್ಲೀವ್ಸೇ ಇರುತ್ತೆ, ಓಕೆನಾ. ಅದಕ್ಕೋಸ್ಕರ ಈ ರೀತಿ ನಾಲ್ಕು ಪೀಸ್ನು ಒಂದೇ ಅಳತೆಯಲ್ಲಿ ಇಟ್ಕೊಂಡು ಈ ರೀತಿ ಎಲ್ಲೆಲ್ಲಿ ಯಾವ್ಯಾವುದು ಅಡ್ಜಸ್ಟ್ ಮಾಡೋಕ್ಕಾಗುತ್ತೋ ಅಷ್ಟು ಅಡ್ಜಸ್ಟ್ ಮಾಡಿದ್ದೀನಿ. ಇದು ಫಾರ್ಟಿ ಟು ಎದೆ ಸುತ್ತಳತೆಯ ಬ್ಲೌಸ್, ಅದಕ್ಕಾಗಿ ನಾನು ಒನ್ ಟೆನ್ ಲೈನಿಂಗ್ ತೊಗೊಂಡಿದ್ದೀನಿ. ಆಮೇಲೆ ಸ್ಲೀವ್ಸ್ ಬಂದ್ಬಿಟ್ಟು ಹಿಂಗೆ ಅಡ್ಡಡ್ಡ ಇಡ್ಬೋದಾಗಿತ್ತು, ಪ್ಯಾಚ್ ಬರುತ್ತೆ ಜಾಸ್ತಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಹಿಂಗೆ ಅಡ್ಜಸ್ಟ್ ಮಾಡಿದೆ. ಈಗ ಸರಿಯಾಗಿದೆ, ಓಕೆನಾ. ಇವಾಗ ಹೀಗೆ ಇರೋದ್ರಿಂದ ಇಲ್ಲಿ ಕಂಕ್ಳ ಹತ್ರ ಒಂಚೂರು ಜಾಯಿಂಟಿಂಗ್ ಬರುತ್ತೆ, ಅಡ್ಜಸ್ಟ್ ಮಾಡ್ಕೋಬೋದು, ಜಾಸ್ತಿ ಜಾಯಿಂಟಿಂಗ್ ಬರೋಲ್ಲ. ಹಾಗಾಗಿ ಈ ರೀತಿ ನಮಗೆ ಯಾವ ಕಡೆ ಅಡ್ಜಸ್ಟ್ ಆಗುತ್ತೆ ಅಲ್ಲೇ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲ ಅಂದರೆ ಈ ಥರ ಒಂದೆರಡು ಬ್ಲೌಸ್ ಹೊಲ್ದಿರ್ತೀವಿ, ಆಗ ಒಂದು ಬ್ಲೌಸ್ ಇಟ್ಕೊಳ್ಳಿ ಕಟಿಂಗ್ ಮಾಡಿರೋದನ್ನು, ಮತ್ತೆ ಅಳತೆ ತಗೊಳ್ಳೋ ಅಷ್ಟಿರಲ್ಲ, ಅದೇನೇ ಹಿಂಗೆ ಇಟ್ಬಿಟ್ಟು ಐರನ್ ಮಾಡಿಬಿಟ್ಟು ಕಟಿಂಗ್ ಮಾಡ್ಬೋದು. ಇನ್ನೂ ಒಂದು ನಾಲ್ಕೈದು ಬ್ಲೌಸ್ ಇದೆ ಅಂದರೆ, ಓಕೆನಾ. ಇಲ್ಲಾಂದರೆ ಒಂದು ಪೇಪರ್ ತೊಗೊಳ್ಳಿ, ಅಂದರೆ ರೆಗ್ಯುಲರ್ ಕಸ್ಟಮರ್ ಆದರೆ ಮತ್ತೆ ಮತ್ತೆ ಬರ್ತಾ ಇರ್ತಾರಲ್ಲ ಅಂಥ ಕಸ್ಟಮರ್ ಆದರೆ ಈ ರೀತಿ ಒಂದು ಪೇಪರಲ್ಲೋ ಕ್ಯಾನ್ವಾಸಲ್ಲೋ ಕಟ್ ಮಾಡಿ ಇಟ್ಕೊಂಬಿಟ್ರೆ ನ್ಯೂಸ್ ಪೇಪರಲ್ಲಿ, ಅದರಲ್ಲಿ ಏನಾದರೂ ಒಂಚೂರು ಟೈಟು ಲೂಸ್ ಹೇಳಿದ್ರೆ ಒಂಚೂರು ಆ ಕಡೆ ಈ ಕಡೆ ಚೇಂಜ್ ಮಾಡಿಕೊಡ್ಬೋದು, ಅದೇನು ತೊಂದರೆ ಆಗೋಲ್ಲ. ಟೈಟ್ ಆದರೆ ಲೂಸ್ ಮಾಡಿಕೊಡ್ಬೋದು, ಲೂಸ್ ಆದರೆ ಟೈಟ್ ಮಾಡ್ಬೋದು, ಏನು ತೊಂದರೆ ಇರೋಲ್ಲ. ಮಾಮೂಲಿ ಎಲ್ಲ ನೆಕ್ ಚೇಂಜ್ ಮಾಡಿ ಅಂದರೆ ನೆಕ್ ಡಿಸೈನ್ ಚೇಂಜ್ ಮಾಡ್ಬೋದು, ಮಾಮೂಲಿ ಮೆಜರ್ಮೆಂಟ್ ಎಲ್ಲ ಅದೇ ಇರುತ್ತೆ, ಓಕೆನಾ. ಅವಾಗ ನಮಗೇನಿರುತ್ತೆ, ಅಳತೆ ತಗೊಳ್ಳೋ ಅಷ್ಟೇ ಇರಲ್ಲ. ಅವ್ರು ಅಳತೆ ಬ್ಲೌಸ್ ಕೊಟ್ಟಿಲ್ಲ ಅಂದ್ರೂ ಅದ್ರ ಮೇಲೆ ಬರ್ಕೊಂಬಿಡಿ ನಂಬರ್ನ, ಎಷ್ಟೆಷ್ಟು ಇಂಚು ಅಂತ. ಆವಾಗೇನಾಗುತ್ತೆ, ನೀವು ಕರೆಕ್ಟಾಗಿ ಅದ್ರ ಮೇಲಿದ್ದರೆ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾನೆ ನೋಡ್ಕೊಂಡು ನೋಡ್ಕೊಂಡು ಸ್ಟಿಚ್ ಮಾಡಿಬಿಡ್ಬೋದು, ಓಕೆನಾ. ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಈಸಿ. ಕೆಲವರು ಒಂದೊಂದು ಬ್ಲೌಸ್ನೇ ತೊಗೊಂಡು ಕಟ್ ಮಾಡೋದು, ಆ ಥರ ಟೈಮ್ ವೇಸ್ಟು ಆಗುತ್ತೆ, ಮತ್ತೆ ಮತ್ತೆ ಅಳತೆ ತೊಗೋಬೇಕು, ಎಷ್ಟು ವೇಸ್ಟ್ ಆಗುತ್ತೆ ಟೈಮು ಅಂದರೆ ಅಷ್ಟಿಷ್ಟಲ್ಲ, ಓಕೆನಾ. ಈ ರೀತಿ ಮಾಡೋದ್ರಿಂದ ನೋಡಿ, ಒಂದೇ ಸಲ ನಾಲ್ಕು ಬ್ಲೌಸ್ನ ಇಟ್ಬಿಟ್ಟು ಈ ಥರ ಮಾರ್ಕ್ ಮಾಡಿ ನೀಟಾಗಿ ಇಟ್ಕೊಂಬಿಟ್ರೆ ಟಕ ಟಕ ಅಂತ ಕಟ್ ಮಾಡ್ಕೊಂಬಿಡ್ಬೋದು. ಆಮೇಲೆ ಹೊಲಿಯೋಕ್ಕೂ ಈಸಿ ಆಗುತ್ತೆ, ಓಕೆನಾ. ನೋಡಿ, ನಾನು ಆ ಥರ ಒಂದು ಪೇಪರಲ್ಲಿ ಕಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಒಂದಷ್ಟು ಇನ್ನೂ ಒಂದಷ್ಟು ಎಲ್ಲೋ ಇಟ್ಟಿದ್ದೀನಿ, ಅಂದರೆ ಅವ್ರ ಹೆಸರುಗಳೆಲ್ಲ ಬರೆದಿಕ್ಕಿರ್ತೀನಿ, ನೋಡಿಬಿಟ್ಟು ಅವ್ರ ಹೆಸರುದಿದ್ದರೆ ಅದನ್ನ ಅಲ್ಲೇ ತೊಗೊಂಡು, ಅಂದರೆ ರೆಗ್ಯುಲರ್ ಕಸ್ಟಮರ್ದು ಮಾತ್ರ ಅವ್ರದ್ದು ಮಾತ್ರ ಈ ರೀತಿ ತೊಗೊಂಡು ಮಾಮೂಲಿ ಒಂಚೂರು ಪೇ ಐರನ್ ಮಾಡಿಬಿಟ್ಟು ಈ ಥರ ಕೆ ಲೈನಿಂಗ್ ಮೇಲೆ ಇಟ್ಬಿಟ್ಟು ಮಾರ್ಕ್ ಮಾಡ್ಕೊಂಡು ಸ್ಟಿಚ್ ಕಟಿಂಗ್ ಮಾಡ್ಕೊಂಬಿಟ್ರೆ ಮಾಮೂಲಿ ಮೇನ್ ಬ್ಲೌಸ್ ಪೀಸ್ ಮೇಲೆ ಇಟ್ಟು ಕಟ್ ಮಾಡ್ಕೊಬೋದು. ಅವಾಗ ಏನಾಗುತ್ತೆ, ಅಳತೆ ತಗೊಳ್ಳೋ ಅಷ್ಟಿರಲ್ಲ, ಏನೂ ಇರಲ್ಲ. ನೆಕ್ ಡಿಸೈನ್ ಒಂದು ಚೇಂಜ್ ಮಾಡಿಕೊಂಡು ಬೇಗ ಬೇಗ ಸ್ಟಿಚ್ ಮಾಡ್ಕೊಬೋದು, ಆರಾಮಾಗಿ ಮಾಡ್ಕೊಬೋದು, ಓಕೆನಾ. ಆ ಥರ ನೀವೇನಾದರೂ ಕಟಿಂಗ್ ಮಾಡ್ಕೋತೀನಿ ಅಂದರೆ ಈ ಥರ ಒಂದು ಕ್ಯಾನ್ವಾಸು ಇಲ್ಲ ಹಳೆ ಬಟ್ಟೆ ಪೀಸ್ ಇದ್ರೂ ಕಟ್ ಮಾಡಿ ಇಟ್ಕೊಳ್ಳಿ. ಅದಂತೂ ಅರ್ಧೋಗೋದೇ ಇಲ್ಲ, ನೀಟಾಗಿರುತ್ತೆ. ನೀವು ಯಾವಾಗಲಾದರೂ ಕೊಡಲಿ, ಅವರು ಐರನ್ ಮಾಡಿಬಿಟ್ಟು ಅವ್ರು ನೆಕ್ ಚೇಂಜ್ ಮಾಡಬೇಕಾ, ಯಾವ ಡಿಸೈನ್ ಹೇಳ್ತಾರೆ ಆ ಡಿಸೈನ್ಗೆ ಅಡ್ಜಸ್ಟ್ ಮಾಡಿ ಹೊಲಿಬೋದು. ಆದರೆ ಬೋಟ್ ನೆಕ್ಕಿಗೂ ಇದಕ್ಕೂ ಇದಾಗಲ್ಲ. ಬೋಟ್ ನೆಕ್ ಬೇರೆ ರೆಡಿ ಮಾಡ್ಕೊಳ್ಳಿ, ಇದು ಮಾಮೂಲಿ ನೆಕ್ ಅಷ್ಟೇ, ಓಕೆನಾ. ನಾನು ಅದಕ್ಕೆ ಒಂದು ಬ್ಲೌಸ್ ಪೀಸ್ನ ಹಾಗೆ ಇಟ್ಬಿಟ್ಟೆ, ಅದು ಬೋಟ್ ನೆಕ್ ಅಂದ್ಬಿಟ್ಟು. ಇದು ಬಂದುಬಿಟ್ಟು ಮಾಮೂಲಿ ನೆಕ್ದು ಹೇಳಿದ್ನಲ್ಲ, ನೆಕ್ ಬೇರೆ ಬೇರೆ ಚೇಂಜ್ ಮಾಡ್ತೀನಿ ನೆಕ್ಕಿಗೆ ಮಾತ್ರ. ಇನ್ನು ಮಿಕ್ಕಿದ್ದೆಲ್ಲ ಮಾಮೂಲಿ ಮೆಜರ್ಮೆಂಟೇ ಇರುತ್ತೆ. ಇವಾಗ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಎಲ್ಲೆಲ್ಲಿ ನ್ಯಾಚ್ ಹಾಕಿರ್ತೀವಿ ಅಲ್ಲೆಲ್ಲ ನೀಟಾಗಿ ಒಂದು ಮಾರ್ಕಿಂಗ್ ಪೀಸಲ್ಲಿ ಮಾರ್ಕ್ ಮಾಡ್ಕೊಂಬಿಟ್ಟು ಆಮೇಲೆ ನೀಟಾಗಿ ಕಟ್ ಮಾಡ್ಕೋಬೇಕು. ಏನು ಮಾರ್ಕಲ್ಲಿದೆ ಅದು ಅದೇ ಮಾರ್ಕಲ್ಲಿ ಒಂಚೂರು ಆ ಕಡೆ ಈಚೆ ಈ ಕಡೆ ಆಗದೆ ಇದ್ದಂಗೆ ನೀಟಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಪಿನ್ನಗಳು ಹಾಕಿದ್ದೀನಿ ನಾನು ಅಲ್ಲೊಂದು, ಯಾಕೆಂದರೆ ಮುಖ್ಯವಾಗಿ ಬಿಗಿನರ್ಸು ಯಾರೇ ಆದರೂ ಪಿನ್ ಹಾಕೋಬೇಕು. ಇವಾಗ ನಾಲ್ಕು ಐದು ಕಟ್ಟಿಂಗ್ ಮಾಡಬೇಕಾದ್ರೆ ಏನಾಗುತ್ತೆ, ಆ ಕಡೆ ಈ ಕಡೆ ನಾವು ನೋಡಿ ಹಿಂಗೆ ಹಂಗೆ ಹಿಂಗೆ ತಿರುಗಿಸಿದಾಗ ಒಂಚೂರು ಆ ಕಡೆ ಈ ಕಡೆ ಆಗ್ಬಿಡುತ್ತೆ. ಈಗ ಪಿನ್ ಹಾಕಿದರೆ ಅದು ಸರಿಯಲ್ಲ. ಇಲ್ಲಾಂದ್ರೆ ಏನಾಗುತ್ತೆ, ಒಂದು ಬಟ್ಟೆ ಒಳಗಡೆ ಹೋಗಿರುತ್ತೆ, ಒಂದು ಬಟ್ಟೆ ಈಚೆ ಇರುತ್ತೆ, ಒಂಚೂರು ಆ ಕಡೆ ಈ ಕಡೆ ಜರುಗ್ಬಿಟ್ಟಿರುತ್ತೆ. ಆವಾಗ ಏನಾಗುತ್ತೆ, ನಮಗೆ ಬಟ್ಟೆ ಒಂದು ಅಳತೆ ಕರೆಕ್ಟಾಗಿರುತ್ತೆ, ಒಂದು ಲೂಸು ಟೈಟು ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಪಿನ್ನಗಳು ಹಾಕ್ಕೊಳ್ಳಿ. ಅಲ್ಲಲ್ಲೊಂದು ಪಿನ್ ಹಾಕೊಂಡ್ಬಿಟ್ರೆ ನಿಮಗೆ ಬಟ್ಟೆ ಸರಿಯಿಲ್ಲ, ಗುಂಡು ಪಿನ್ನು, ಓಕೆನಾ. ಈ ರೀತಿ ಕಟ್ ಮಾಡಿಕೊಂಡ್ರೆ ಒಂದೇ ಸಾರಿಗೆ ನೀವು ಹತ್ತು ಬ್ಲೌಸು ಸುಧಾ ಕಟ್ ಮಾಡ್ಬೋದು. ನಾನಿಲ್ಲಿ ನಾಲ್ಕು ಪೀಸ್ ಇಟ್ಟು ಕಟ್ ಮಾಡ್ತಾಯಿರೋದು, ಒಟ್ಟು ಐದು, ಅಳ್ ಅದು ಅಳತೆ ಇಟ್ಟಿರೋದು ಸೇರಿಸಿ ಐದು, ಆ ಅಳತೆ ಮೆಜರ್ಮೆಂಟ್ಗೆ ಇಟ್ಟಿದ್ದೀನಲ್ಲ ಅದು ಸೇರಿಸಿ ಐದು, ಸಾರಿ ನಾಲ್ಕು. ಈ ರೀತಿ ಕಟ್ ಮಾಡಿಕೊಂಡ್ರೆ ಆರಾಮಾಗುತ್ತೆ. ನಾನು ಹೇಳ್ದಂಗೆ ಹತ್ತು ಬ್ಲೌಸು ಕಟ್ ಮಾಡ್ಬೋದಾಗಿತ್ತು, ನಾನು ಅರ್ಜೆಂಟ್ ಇಲ್ವಲ್ಲ ಆಮೇಲೆ ಹೊಲ್ಕೊಡೋಣ ಅಂದ್ಬಿಟ್ಟು ಸದ್ಯಕ್ಕೆ ಒಂದು ನಾಲ್ಕು ಪೀಸ್ ತೊಗೊಂಡಿದ್ದೀನಿ. ಹಂಗಾಗಿ ಈ ರೀತಿ ಕಟ್ ಮಾಡ್ಕೊಂಬಿಟ್ಟು ಎಲ್ಲೆಲ್ಲಿ ನ್ಯಾಚ್ ಹಾಕಿರ್ತೀವಿ ಅಲ್ಲೆಲ್ಲ ನೀಟಾಗಿ ನ್ಯಾಚ್ ಹಾಕೊಂಬಿಡಿ. ನಾವು ಮತ್ತು ಬ್ಲೌಸ್ ಪೀಸಲ್ಲೂ ಅಷ್ಟೇ, ಇವಾಗ ಬ್ಲೌಸ್ ಪೀಸ್ ಇವಾಗ ಇದೆಲ್ಲ ಕಟ್ಟಿಂಗ್ ಆಯಿತು. ಇವಾಗ ಬ್ಲೌಸ್ ಪೀಸ್ನು ನೀಟಾಗಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇದು ಬಂದ್ಬಿಟ್ಟು ಇದಕ್ಕೆ ಬೆಲ್ಟ್ಗೆ, ಬೆಲ್ಟ್ಗೂ ಅಷ್ಟೇ ಒಂದೇ ಸಲ ಎಲ್ಲ ಪೀಸ್ ಇರುತ್ತಲ್ಲ, ಅದು ಏರುಪೇರು ಇರೋದನ್ನು ಕಟ್ ಮಾಡ್ಕೊಂಬಿಡಿ. ಆವಾಗ ಏನಾಗುತ್ತೆ, ನಮ್ಗೆ ಬೆಲ್ಟ್ ಎಲ್ಲನೂ ಒಂದೇ ಸಮಕ್ಕೆ ಬರುತ್ತೆ. ಆವಾಗ ಏನಾಗುತ್ತೆ, ಒಂಚೂರು ಹೆಚ್ಚು ಕಮ್ಮಿ ಆಗೋಲ್ಲ. ಫಸ್ಟು ಮೆಜರ್ಮೆಂಟ್ ತೊಗೊಳ್ಳಿ. ನಿಮ್ದೇನು ಬ್ಲೌಸ್ ಇರುತ್ತಲ್ಲ ಅದರ ಅಳತೆಯಲ್ಲಿ ಏನು ಮೆಜರ್ಮೆಂಟ್ ಇರ್ತಾರೆ ಅಲ್ಲಿ ಅರ್ಧ ಇಂಚ್ ಸೇರಿಸ್ಕೊಳ್ಳಿ ಸ್ಟಿಚಿಂಗಿಗೆ, ಓಕೆನಾ. ಆ ಮೇಲ್ಗಡೆ ಬೆಲ್ಟು ಜಾಯಿಂಟ್ ಆಗಿರುತ್ತವು ಮತ್ತು ಕೆಳಗಡೆಗೆ ಸೇರಿಸಿ ಎಷ್ಟಿರುತ್ತೆ ಅಳತೆ ಮಾಡ್ಕೊಳ್ಳಿ. ಅಳತೆ ಮಾಡ್ಕೊಂಬಿಟ್ಟು ಅದಕ್ಕೆ ಒಂದು ಅರ್ಧ ಇಂಚು ಆ್ಯಡ್ ಮಾಡ್ಕೊಳ್ಳಿ. ಯಾಕೆಂದರೆ ಕೆಳಗಡೆ ಸ್ಟಿಚಿಂಗ್ ಹೋಗುತ್ತೆ, ಮೇಲಿನ ಸ್ಟಿಚಿಂಗ್ ಹೋಗುತ್ತೆ. ನೀವು ಜಾಸ್ತಿ ಜಾಸ್ತಿ ಹಿಡಿತೀನಿ ಅಂದರೆ ಮುಕ್ಕಾಲು ಇಂಚ್ ತೊಗೊಳ್ಳಿ, ಇಲ್ಲ ಅಂದರೆ ಒಂದು ಅರ್ಧ ಇಂಚ್ ತೊಗೊಂಡ್ರೆ ಸಾಕು, ಓಕೆನಾ. ಈ ರೀತಿ ಕಟ್ ಮಾಡಿಕೊಂಡ್ರೆ ನಮಗೆ ಎಲ್ಲ ಪೀಸು ಒಟ್ಟಿಗೆ ಕಟ್ಟಿಂಗ್ ಆಗ್ಬಿಡ್ತು ಬೆಲ್ಟು. ಇವಾಗ ಇದಕ್ಕೆ ಇನ್ನೊಂದು ಪೀಸ್ ರೆಡಿ ಮಾಡ್ಕೋಬೇಕು. ಬೆಲ್ಟ್ ಯಾವಾಗಲೂ ನಾವು ಎರಡು ಪೀಸ್ ಹಾಕ್ತೀವಿ, ಎರಡು ಪೀಸು ಮತ್ತು ಮಾಮೂಲಿ ಬ್ಲೌಸ್ ಪೀಸ್ ಒಂದು, ಒಟ್ಟು ಮೂರು ಪೀಸು ಬೆಲ್ಟ್ಗೆ ಬೇಕು, ಓಕೆನಾ. ಇವಾಗ ಯಾವ ಪೀಸಲ್ಲಿ ಆಗುತ್ತೆ ಅಡ್ಜಸ್ಟ್ ಮಾಡಿ ಈ ರೀತಿ ಕಟ್ ಮಾಡ್ಕೊಂಬಿಡಿ. ಇವಾಗ ಏನಾಯಿತು, ಬೆಲ್ಟ್ ರೆಡಿ ಆಯಿತು. ಇವಾಗ ಇದಕ್ಕೆ ಇದಾದಮೇಲೆ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಮತ್ತು ಹ್ಞೂ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಕಟ್ ಮಾಡ್ಕೊಬಿಟ್ರೆ ಇಲ್ಲಿ ಸರಿ ಹೋಯ್ತು. ಆಮೇಲೆ ಸ್ಲೀವ್ಸ್ಗೆ ಸ್ಲೀವ್ಸ್ಗೆ ಒಂದೊಂದು ಕಂಕ್ಳ ಹತ್ರ ಸ್ವಲ್ಪ ಜಾಯಿಂಟಿಂಗ್ ಬರುತ್ತೆ, ಅದನ್ನು ನೋಡಿಕೊಂಡು ಅದನ್ನು ಕಟ್ ಮಾಡ್ಕೋಬೇಕು. ಇದು ಬಂದುಬಿಟ್ಟು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಾಮೂಲಿ ಈ ಥರ ಬ್ಲೌಸ್ ಕಟ್ ಮಾಡಿದಾಗ ಅಡ್ಜಸ್ಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಬೋದು, ತೊಂದರೆ ಇಲ್ಲ. ಇದು ಎಕ್ಸ್ಟ್ರಾ ಸೀರೆಯಲ್ಲಿ ಪೀಸ್ ಕೊಟ್ಟಿರೋದು, ಅವರೇ ಕಟ್ ಮಾಡ್ಕೊಂಡು ಬರೀ ಬ್ಲೌಸ್ ಕೊಟ್ಟಿರೋ ಸೀರೆ ಕೊಟ್ಟಿಲ್ಲ. ಇವಾಗ ಇದರಲ್ಲಿ ಅಡ್ಜಸ್ಟ್ ಮಾಡಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಬ್ಲೌಸ್ ಪೀಸ್ ಹೇಗಿರುತ್ತೆ ಆಗ ನೋಡ್ಕೊಂಡು ಅಡ್ಜಸ್ಟ್ ಮಾಡಿ ಕಟ್ ಮಾಡ್ಕೋಬೇಕು, ಇಲ್ಲ ಅಂದರೆ ಬಟ್ಟೆ ಸಾಕಾಗಲ್ಲ. ಅದಕ್ಕೋಸ್ಕರ ನಾನು ಸ್ಲೀವ್ಸ್ಗೆ ಆ ಕಡೆ ತಗೋತಾ ಇದ್ದೀನಿ. ಈ ಕಡೆಗೆ ಅಂದರೆ ನಾನು ಲೈನಿಂಗ್ ಕಟ್ ಮಾಡಿರೋದ್ರಿಂದ ಈ ರೀತಿ ಕಟ್ ಮಾಡ್ಕೋತಾ ಇರೋದು. ಬೇರೆ ಮೆಥಡಲ್ಲೇ ಮಾಡಬೇಕು. ಇವಾಗ ನಮಗೆ ಇದು ದೊಡ್ಡ ಬ್ಲೌಸು, ಆಮೇಲೆ ಬ್ಲೌಸ್ ಸಾಕಾಗಲ್ಲ, ಹಂಗಾಗಿ ನಮ್ಗೆ ಎಲ್ಲಿ ಅಡ್ಜಸ್ಟ್ ಆಗುತ್ತೆ ಆ ರೀತಿ ಅಡ್ಜಸ್ಟ್ ಮಾಡಿ ಕಟ್ ಮಾಡ್ಬೋದು. ಒಂದೇ ಪಾಯಿಂಟ್ ಏನಪ್ಪ ಅಂದರೆ ನಿಮಗೆ ಡಿಸೈನು ಒಂದೇ ಥರ, ಇವಾಗ ಫ್ಲವರ್ಸು ನೇರವಾಗೇ ಇರೋದು ಆ ಥರ ಡಿಸೈನ್ಸ್ಗಳು, ಇಲ್ಲ ಫ್ಲವರು ಗೊಂಬೆಗಳು ಆ ಥರ ಬಂದಾಗ ಇನ್ನೂ ಕಷ್ಟ ಆಗುತ್ತೆ. ಯಾಕೆಂದರೆ ಸ್ಟೇಸ್ಟ್ ಅದು ಹೆಂಗಿರುತ್ತೆ ಡಿಸೈನ್ ಹಾಗೆ ತೊಗೋಬೇಕು. ಸ್ಲೀವ್ಸ್ಗಾಗಲಿ ಬ್ಯಾಕ್ಗಾಗಲಿ ಫ್ರಂಟ್ಗೆ ಅಡ್ಜಸ್ಟ್ ಆಗುತ್ತೆ, ಆದರೆ ಬ್ಯಾಕ್ಗೆ ಸ್ಲೀವ್ಸ್ಗೆಲ್ಲ ನನಗೆ ತೊಗೋಬೇಕು. ಅಂತೆ ಬ್ಲೌಸಲ್ಲಿ ಕಮ್ಮಿ ಇದ್ದರೆ ಕಷ್ಟ ಆಗುತ್ತೆ, ಓಕೆನಾ. ಇವಾಗ ಆಲ್ರೆಡಿ ಬೆಲ್ಟೆಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ, ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ, ಬೆಲ್ಟ್ ಪಟ್ಟಿ ಎಲ್ಲನೂ ಒಂದಕ್ಕೆ ಹಾಕಿ ಅದನ್ನ ಕಟ್ಟಿಟ್ಟೆ. ಇವಾಗ ಮತ್ತೆ ಇನ್ನೊಂದು ಬ್ಲೌಸ್ ತೊಗೊಂಡು ಅದಕ್ಕೂ ಅಷ್ಟೇ ಹಿಂಗೆ ಡಬಲ್ ಫೋಲ್ಡ್ ಮಾಡ್ಕೊಂಬಿಟ್ಟು ಅದಕ್ಕೆ ಎಲ್ಲೆಲ್ಲ ಅಡ್ಜಸ್ಟ್ ಆಗುತ್ತೆ ಅಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಇದಕ್ಕೆ ಫ್ರಂಟ್ಗೆ ಜಾಯಿಂಟ್ ಬರುತ್ತೆ, ಓಕೆನಾ. ಅದು ಬಟ್ಟೆ ಸಾಕಾಗ್ತಾಯಿಲ್ಲ. ಇದು ಆ್ಯಕ್ಚುಲಿ ಬ್ಲೌಸ್ ಪೀಸ್ ಬಂದ್ಬಿಟ್ಟು ನೈಂಟಿ ಸೆಂಟಿಮೀಟ್ರ್ ಇದೆ ಅನ್ಕೋತೀನಿ. ಅದು ನಮ್ಮ ಹತ್ರನೇ ಸೇಲ್ ಮಾಡ್ತಿದ್ದೆ, ತೊಗೊಂಡಿರೋದು ಸಿಲ್ವರ್ ಕಲರ್ದು. ಹಂಗಾಗಿ ಅದು ಕೆಳಗಡೆ ಜಾಯಿಂಟಿಂಗ್ ಬರುತ್ತೆ, ಒಂಚೂರು ಅಡ್ಜಸ್ಟ್ ಮಾಡಿ ಮಾಡಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಬೆಲ್ಟು ಮತ್ತು ಜಾ ಇಲ್ಲಿಗೆ ಫ್ರಂಟ್ಗೆ ಜಾಯಿಂಟಿಂಗ್ ಬರುತ್ತೆ ನೋಡಿ. ಕೆಳಗಡೆ ಬಟ್ಟೆ ಸಾಕಾಗಿಲ್ಲ, ನಾನು ಹೆಂಗೆ ಅಡ್ಜಸ್ಟ್ ಆಗುತ್ತೋ ಹಂಗೆ ಅಡ್ಜಸ್ಟ್ ಮಾಡಿದ್ದೀನಿ. ಈ ಉಳ್ದಿರೋ ಪೀಸಲ್ಲಿ ಇದಕ್ಕೆ ಅಡ್ಜಸ್ಟ್ ಮಾಡಿಬಿಟ್ಟು ಮತ್ತೆ ತೋಳ್ಗೂ ಕೊಡಬೇಕು. ತೋಳಿಗೆ ಮತ್ತು ಬ್ಯಾ ಇದಕ್ಕೆಲ್ಲ ಅಡ್ಜಸ್ಟ್ ಮಾಡಿ, ಫ್ರಂಟ್ಗೆ ಏನಾದರೂ ಅಡ್ಜಸ್ಟ್ ಆಗಿಲ್ಲ ಅಂದರೆ ಮಾಮೂಲಿ ಲೈನಿಂಗ್ ಬಟ್ಟೆನೇ ಕೊಟ್ಟು ಅಡ್ಜಸ್ಟ್ ಮಾಡೋದು. ಯಾಕೆಂದರೆ ದಪ್ಪ ಇರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡಬೇಕಾಗತ್ತೆ, ಓಕೆನಾ. ಅದು ಬಟ್ಟೆ ಹೇಗಿರುತ್ತೋ ಮೇನ್ ಪೀಸು ಅದನ್ನು ನೋಡಿಕೊಂಡು ನಾವು ಕಟಿಂಗ್ ಮಾಡ್ಕೋಬೇಕು, ಅದೇ ನ್ಯಾಕು, ಓಕೆನಾ. ಈ ಬ್ಲೌಸ್ಗಳಲ್ಲಿ ನಾವು ಯಾವ ರೀತಿ ಅದು ಬಟ್ಟೆ ಇರುತ್ತೋ ನೋಡಿ, ನಾನು ಹೇಳ್ದಂಗೆ ಡಿಸೈನ್ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲ ಅಂದರೆ ಆರಾಮಾಗಿ ಕಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ ಈ ರೀತಿ ಕಟ್ ಮಾಡಿ ನೀಟಾಗಿ ಅದ್ರಲ್ಲಿ ಕಟ್ಟಿಕೊಂಬಿಟ್ರೆ ಆರಾಮಾಗಿ ಸ್ಟಿಚಿಂಗ್ ಮಾಡೋಕೆ ಏನು ತೊಂದರೆ ಆಗೋಲ್ಲ. ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ, ಬೆಲ್ಟ್ ಪಟ್ಟಿ ಎಲ್ಲ ಇರೋದ್ರಿಂದ ಬೇಗನೆ ಸ್ಟಿಚ್ ಮಾಡ್ಬೋದು, ಓಕೆನಾ. ಫಾಸ್ಟಾಗಿ ಮಾಡ್ಕೋಬೋದು. ಆಮೇಲೆ ಡಿಸೈನ್ ಏನಿಲ್ಲ ಅಂದರೆ ಇನ್ನೂ ಈಸಿಯಾಗಿ ಮಾಡ್ಕೋಬೋದು. ಇದೇನಿಲ್ಲ ಸ್ಕ್ವಯರು ಬಾಕ್ಸು ಆ ಥರ ಡಿಸೈನ್ ಮಾಡಿರೋದ್ರಿಂದ ಇದೊಂದು. ಆಮೇಲೆ ಇದೊಂದು ಈ ಥರ ಬಾರ್ಡ್ರ್ ಬಂದುಬಿಟ್ರೆ ನೀವು ಬಾರ್ಡ್ರ್ ಕಡೆನೇ ಇಟ್ಕೋಬೇಕು, ಇದು ಆ ಕಡೆ ಈ ಕಡೆ ಇಡೋಕ್ಕಾಗಲ್ಲ. ಚಿಕ್ಕ ಬಾರ್ಡ್ರ್ ಬಂದಿರೋದು ಬ್ಯಾಕಿಗೆ, ದೊಡ್ಡ ಬಾರ್ಡ್ರ್ ಬಂದಿದ್ದು ಸ್ಲೀವ್ಸ್ಗೆ ಇಟ್ಕೋಬೇಕು ನೋಡಿ ನಾನು ಇಟ್ಟಿರೋ ಥರ. ಇವಾಗ ಬಟ್ಟೆ ಕಡಿಮೆ ಇದ್ರೂ ಜಾಯಿಂಟ್ ಮಾಡೇ ಸ್ಟಿಚ್ ಮಾಡಬೇಕು. ಯಾಕಪ್ಪ ಅಂದರೆ ಇಲ್ಲಿ ಅದು ಬಾರ್ಡ್ರ್ ಇರೋದ್ರಿಂದ ಅಲ್ಲಿಗೆ ಬರಬೇಕದು, ಓಕೆನಾ. ಇವಾಗ ನೋಡಿ ತೋಳಿಗೆ ತುಂಬಾ ಜಾಯಿಂಟ್ ಬರುತ್ತೆ, ಇದು ಮೇನ್ ಪೀಸು ಜಾಯಿಂಟ್ ಬರುತ್ತೆ, ಲೈನಿಂಗು ಜಾಯಿಂಟಿಂಗ್ ಬರುತ್ತೆ. ಇವಾಗ ಅದನ್ನು ಆಲ್ರೆಡಿ ನಾನು ಜಾಯಿಂಟಿಂಗ್ ಕಟ್ ಮಾಡ್ಕೋತಾ ಇದ್ದೀನಿ. ಬೆಲ್ಟಿಗೆ ಲಾಸ್ಟಲ್ಲಿ ಅಡ್ಜಸ್ಟ್ ಮಾಡಿ ನೋಡ್ಕೊಂಡು ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ ಲೈನಿಂಗ್ನು ಕಟ್ ಮಾಡ್ಕೊಂಬಿಡ್ಬೇಕು ಜಾಯಿಂಟಿಂಗ್ಗೆ, ಆಮೇಲೆ ಹೊಲಿಯುವಾಗ ಈಸಿ ಆಗುತ್ತೆ, ಓಕೆನಾ. ಈ ರೀತಿ ಎಲ್ಲನೂ ಸ ಒಂದೇ ಕಡೆ ಇಟ್ಕೊಂಡು ಸ್ಟಿಚಿಂಗ್ ಮಾಡುವಾಗ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಒಂದು ಅರ್ಧ ಗಂಟೆ, ಒಂದು ಮೂವತ್ತು ನಿಮಿಷ ನಲ್ವತ್ತು ನಿಮಿಷದಲ್ಲೆಲ್ಲ ಲೈನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡಿಬಿಡ್ಬೋದು. ಇದು ಅಷ್ಟೇ ನೋಡಿ, ಇದು ಇದಂತೂ ತುಂಬಾ ಕ್ರಾಸ್ ಇದೆ ನೋಡಿ ಬಟ್ಟೆ. ಈ ಸೀರೆ ಪೀಸ್ ಅಂತೂ ಆ ಕಡೆ ಈ ಕಡೆ ಎಲ್ಲ ಕ್ರಾಸ್ ಇದೆ ನೋಡಿ. ಹಂಗಾಗಿ ಇದು ಒಂದೇ ಸಮ ಇದೆ ಬಾರ್ಡ್ರು, ಎರಡು ಕಡೆನೂ ಒಂದೊಂದು ಕೊಡಬೇಕಷ್ಟೇ, ಇನ್ನೇನಿಲ್ಲ. ಒಬ್ಬೊಬ್ಬರು ಎರಡು ಕಡೆ ಬಾರ್ಡ್ರು ಸ್ಲೀವ್ಸ್ ಕೊಟ್ಬಿಟ್ಟು ನೆಕ್ಕಿಗೆ ಕೊಡೋದೇ ಇಲ್ಲ ಬ್ಯಾಕಿಗೆ. ನಾನೇನಿಲ್ಲ, ಬ್ಯಾಕಿಗೂ ಕೊಟ್ಟಿದ್ದೀನಿ ಮಾಮೂಲಿ ಒಂದು ಬ್ಯಾಕಿಗೆ ಒಂದು ಸ್ಲೀವ್ಸ್ಗೆ ಮಾಮೂಲಿ ಇಟ್ಕೊಂಡು ಅದು ಎಕ್ಸ್ಟ್ರಾ ಪೀಸೆಲ್ಲ ಅಲ್ಲಲ್ಲೇ ಅಡ್ಜಸ್ಟ್ ಮಾಡ ಮಾಡ್ತೀನಿ. ಹಂಗೇನು ತೊಂದರೆ ಏನಿಲ್ಲ. ಇರೋ ಬಟ್ಟೆಲ್ಲ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಆಮೇಲೆ ಬೆಲ್ಟಿಗೆ ಸಾಕಾಗಿಲ್ಲ ಒಂಚೂರು ಲೈನಿಂಗ್ ಕೊಟ್ಟು ಅಡ್ಜಸ್ಟ್ ಮಾಡ್ಬೋದು, ಅವ್ರು ಏನು ಬೇಜಾರು ಮಾಡ್ಕೊಳ್ಳಲ್ಲ. ಬಟ್ಟೆ ಕಡಿಮೆ ಇರುತ್ತೆ ಅಂತ ಗೊತ್ತಿರುತ್ತಲ್ಲ, ಅವರು ಅಡ್ಜಸ್ಟ್ ಮಾಡ್ಕೋತಾರೆ. ಓಕೆನಾ? ಈ ರೀತಿ ಈ ರೀತಿ ಕಟಿಂಗ್ ಮಾಡಿ ಇಟ್ಕೊಂಬಿಟ್ರೆ ಆರಾಮಾಗಿ ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.